ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ಕೊಡ್ತಾವನೆ ಅಂತೇಳಿದ್ರೆ, ಮೊದಲಾಗಿ ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸೋರು ಈ ಮಾಹಿತಿನ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಯಾಕೆ ಅಂತೇಳಿದ್ರೆ ಒಂದು ಸಾವಿರ ಸಬ್ಸ್ಕ್ರೈಬರು, ನಾಲ್ಕು ಸಾವಿರ ವಾಚಿಂಗ್ ಓವರ್ಸು ಜೊತೆಗೆ ಕಂಪ್ಲೀಟ್ ಮಾಡಬೇಕು ಮಾನಿಟೈಸನ್ ಆನ್ ಆಗಬೇಕಾದ್ರೆ. ಮೊದಲಾಗಿ ನೀವು ಯೂಟ್ಯೂಬನ್ನು ಕ್ರಿಯೇಟ್ ಮಾಡಬೇಕಾದ್ರೆ ಯಾವ ಕ್ರಿಯೇಟ್ನ ನೀವು ಕ್ರಿಯೇಟ್ ಮಾಡಬೇಕಾದ್ರೆ ಯಾವುದನ್ನು ಮಾಡಬೇಕು ಅಂತ ಒಂದು ಹದಿನೈದು ಲೀಸ್ಟ್ ಬರ್ತವೆ. ಎಕ್ಸಾಂಪಲ್ಗೆ ಜಾ ಇದ್ಯಾವುದಪ್ಪ ಎಜುಕೇಷನ್ ಚಾನಲ್ ಬರ್ತದೆ, ಕುಕ್ಕಿಂಗ್ ಚಾನಲ್ ಬರ್ತದೆ. ಸುಮಾರು ನಿಮಗೆ ಅನುಕೂಲಕ್ಕೆ ಯಾವ ಚಾನಲ್ ಬರ್ತದೆ ಅದನ್ನು ನೀವು ಕ್ರಿಯೇಟ್ ಮಾಡ್ಕೋಬೇಕು. ಮೊದಲೇ ಕ್ರಿಯೇಟ್ ಮಾಡ್ಕೋಬೇಕು ಅಂತೇಳಿದ್ರೆ ನಿಮ್ಮ ಜಿಮೇಲ್ I D ಮತ್ತು ನಿಮ್ಮ ಪಾಸ್ವರ್ಡು ಪರ್ಫೆಕ್ಟಾಗಿರಲಿ ಮತ್ತು ಪಾಸ್ವರ್ಡು ಟೇ ಅಂದರೆ ಭಾರಿ ತಿಳಿದಂಗೆ ನೀವು ಅದನ್ನು ಮೇಂಟೈನ್ ಮಾಡಬೇಕು. ಜೊತೆಗೆ ನಿಮ್ಗೆ ಮಾತ್ರ ಗೊತ್ತಿರಬೇಕು, ಬೇರೆಯವ್ರ ಸುಧಾ ಅದು ಯಾಕೆ ಆಗ್ಬಾರ್ದು ಅನ್ನೋ ರೀತಿಲಿ ನೀವು ಕಾಪಾಡ್ಕೋಬೇಕು. ಮೊದಲಾಗಿ ನೀವು ಯೂಟ್ಯೂಬ್ನ ಕ್ರಿಯೇಟ್ ಮಾಡಾದಮೇಲೆ ಆನಂತರ ನೀವು ಯೂಟ್ಯೂಬ್ಗೆ ಹೋಗಿ ಅದನ್ನು ಸೈನ್ ಇನ್ ಮಾಡಿ ಅಲ್ಲಿ ನಿಮಗೆ ಕೇಳ್ತದೆ ಕ್ರಿಯೇಟಿವ್ ಕ್ರಿಯೇಟಿವಲ್ಲಿ ನಿಮ್ಮ ಏನು ನಿಮ್ಮ ಚಾನಲ್ ಹೆಸರು ಬೇಕೋ ಅದನ್ನು ಕ್ರಿಯೇಟ್ ಮಾಡಿ. ಮತ್ತು ಹ್ಯಾಂಡಲ್ ಕೇಳ್ತದೆ, ಹ್ಯಾಂಡಲ್ ಅದೇ ತಗೊಳ್ತದೆ ಆಟೋಮೆಟಿಕ್ಕಾಗಿ. ನೀವು ಕ್ರಿಯೇಟ್ ಮಾಡಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಬಂದು ನಿಮಗೆ ಏನನ್ನು ಮಾಡಬೇಕು ಏನನ್ನು ಮಾಡಬಾರ್ದು ಅಂತ ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಾಗಿ ನೀವು ನನ್ನ ಫೇಸ್ ಕೊಟ್ಟು ಮಾತಾಡೋಕ್ಕಾಗಲ್ಲ, ಅಕಸ್ಮಾತು ನಾನು ಸ್ವಲ್ಪ ವಿಚಾರಗಳನ್ನ ಹೇಳ್ತೀನಿ ಅಂದರೆ ಓನ್ ಕಂಟೆಂಟ್ ಆಗಿರ್ಬೋದು, ನಿಮ್ಮ ಕಂಟೆಂಟು ಓನ್ ಆಗಿರಬೇಕು. ಯಾವುದೇ ಆಗಲಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ತಗೊಂಡು ಅದನ್ನು ಕಟ್ ಮಾಡಿ ಹಾಕೋದ್ರಿಂದ ನಿಮ್ಮ ಮುಂದೆ ಪ್ರಾಬ್ಲಮ್ ಆಯ್ತದೆ. ಪಾಲಿಸಿಲಿ ಮೊದಲೇ ಬರೋದು ಸುಮಾರಿದೆ. ಅದರಲ್ಲಿ ನನಗೆ ಗೊತ್ತಿರೋದು ನಿಮ್ಗೆ ನಿಮಗೆ ತಿಳಿಸ್ತಾ ಇರೋದೇನು ಅಂದರೆ ಕಾಪಿ ರೈಟಿಂಗ್ ಸ್ಟ್ರೈಕು ಮತ್ತು ರೀಯೂಸ್ ಕಂಟೆಂಟು ಪಕ್ಕಾ ಬಂದೇ ಬರ್ತದೆ. ಅದಕ್ಕೋಸ್ಕರ ನೀವು ಲಕ್ಷಗಟ್ಟಲೆ ಯೂಸ್ ಇದ್ದರೂ ಸುಧಾ ಒಂದು ಕಂಟೆಂಟ್ ಬಂತು ಅಂದರೆ ಅಂದರೆ ಈಗೆಲ್ಲ ರೂಲ್ಸ್ಗಳು ಚೇಂಜ್ ಆಗಿದೆ. ಅಂದರೆ ಕಾಪಿ ರೈಟಿಂಗ್ ಸಿಸ್ಟಮ್ ಅಂದರೆ ನೈಂಟಿ ಡೇಸ್ ಒಳಗೆ ನೀವು ಯಾವುದೇ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಹಂಗಾಗಿ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಏನೇ ಮಾಡಿದ್ರು ಓನ್ ಕಂಟೆಂಟಲ್ಲೇ ಮಾಡಿ. ಅಕಸ್ಮಾತು ನಿಮಗೆ ನನ್ನ ಫೇಸ್ ಕೊಟ್ಟು ಮಾತಾಡೋಕ್ಕಾಗಲ್ಲ ಅಂತೇಳಿದ್ರೆ ಒಂದು ಎಡಿಟಿಂಗ್ ಮಾಮೂಲಿ ನೀವು ಬಳಸ್ಕೊಂಡು ಮಾಡ್ಬೋದು, ವಾಯ್ಸ್ ರೆಕಾರ್ಡಿಂಗು ಮಾಡ್ಬೋದು, ಅದನ್ನು ಕೊಟ್ಟಿದ್ದಾರೆ. ಹಂಗಾಗಿ ನಿಮಗೆ ಹೇಳ್ತಾಯಿದ್ದೀನಿ, ಮೊದಲಾಗಿ ನೀವು ಕ್ರಿಯೇಟ್ ಮಾಡಿದಿರಿ, ಒಂದು ವೀಡಿಯೋನೂ ಮಾಡಿದಿರಿ, ಅಪ್ಲೋಡ್ ಮಾಡಬೇಕು. ಅದನ್ನ ಸ್ಟೆಪ್ ಒನ್ ಸ್ಟೆಪ್ಪು ನೀವು ಮಾಡ್ಕೋಬೇಕು. ಆ ಸ್ಟೆಪ್ಪನ್ನು ನೀವು ಫಾಲೋ ಮಾಡಿದ್ರೆ ಮಾತ್ರ ನೀವು ಯೂಟ್ಯೂಬಲ್ಲಿ ರೀಚ್ ಆಗ್ಬೋದು. ಮೊದಲಾಗಿ ಒಂದು ಸಾವಿರ ವಾಚಿಂಗ್ ಅವರ್ಸು ಮತ್ತು ನಾಲ್ಕು ಸಾವಿರ ಸಾರಿ ಒಂದು ಸಾವಿರ ಸಬ್ಸ್ಕ್ರೈಬರು ಒಂದು ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್ ನೀವು ಕಂಪ್ಲೀಟ್ ಮಾಡಾದಮೇಲೆ ಮುಂದಿನ ಪ್ರೊಸೀಜರ್ ಇರ್ತದೆ. ಅದರಲ್ಲಿ ನೀವು ಯಾವುದೇ ಥರದ ಪ್ರಾಬ್ಲಮ್ ಬರೋಕ್ಕಿಲ್ದಂಗೆ ನೀವು ಅದನ್ನು ಚಾನಲ್ನ ಕ್ರಿಯೇಟ್ ಮಾಡ್ಕೋಬೇಕು. ಯಾಕೆ ಅಂತೇಳಿದ್ರೆ ನಾನು ಹೇಳ್ದಂಗೆ ಒಂದು ಇನ್ಸ್ಟಾಗ್ರಾಮ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ವಾಟ್ಸಪ್ಪೇ ಆಗ್ಬೋದು, ಯಾವುದ್ರಲ್ಲೂ ಸುಧಾ ನೀವು ಅದನ್ನು ತುಣುಕುಗಳನ್ನ ತೆಗೆದು ನೀವು ಕಟ್ ಮಾಡಿ ಹಾಕೋಕೆ ಹೋಗಬೇಡಿ. ನಿಮ್ಮ ಓನ್ ಕಂಟೆಂಟ್ ಏನಿರ್ತದೆ ಅದನ್ನು ನೀವು ಬಳಸ್ಕೊಂಡು ಯೂಟ್ಯೂಬ್ನ ಕ್ರಿಯೇಟ್ ಮಾಡಿ. ಕ್ರಿಯೇಟ್ ಮಾಡಾದಮೇಲೆ ನಿಮಗೆ ಏನು ಅಂದರೆ ಸಬ್ಸ್ಕ್ರೈಬರ್ ಒಂದು ಸ್ವಲ್ಪ ಕಡಿಮೆ ಆಗೋದು ಬರ್ತಾ ಬರ್ತಾ ಅಂದರೆ ಸ್ವಲ್ಪ ದಿನ ಆದಮೇಲೆ ನಿಮಗೆ ಸಬ್ಸ್ಕ್ರೈಬರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರೋಲ್ಲ. ನನ್ನ ಎಂಟು ಸಾವಿರ ಎಂಟು ಸಾವಿರದ ನೂರು ಜನ ಈಗಲೂ ಸುಧಾ ಇದ್ದಾರೆ. ಅದರಲ್ಲಿ ನಾನು ಐದು ವರ್ಷದಿಂದ ನಾನು ಕಷ್ಟಪಟ್ಟಿದ್ದೀನಿ. ಬರಲಿಲ್ಲ ಅಂತ ಹೇಳಿದ್ರು ಬೇಜಾರು ಮಾಡ್ಕೋಕೆ ಹೋಗ್ಬೇಡಿ. ನೀವು ಒಳ್ಳೊಳ್ಳೆ ಕಂಟೆಂಟನ್ನು ಹಾಕೋದ್ರಿಂದ ನಿಮಗೆ ಬಂದೇ ಬರ್ತಾರೆ. ಹಂಗಾಗಿ ನಾನು ಹೇಳ್ತಾ ಇರೋದು ನಿಮಗೆ ಯಾವುದನ್ನು ತಿಳ್ಕೋಬೇಕು ಅದನ್ನು ತಿಳ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾರು ತಿಳಿಲಿಲ್ಲ ಅಂತ ಹೇಳಿದ್ರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಅಂತೇಳಿದ್ರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ನನಗಿಂತಲೂ ಎಕ್ಸ್ಪೀರಿಯೆನ್ಸ್ ಇರೋರು ಅವರೇ. ಬಟ್ ಆದರೆ ನಾನು ನಿಮ್ಗೆ ಹೇಳ್ತಾ ಇರೋದೇನು ಅಂತೇಳಿದ್ರೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಮುಂದಿನ ದಿನ ನಿಮಗೆ ಭಾಳ ಅನುಕೂಲ ಆಯ್ತದೆ. ಮೊದಲಾಗಿ ನೀವು ವೀಡಿಯೋ ಅಪ್ಲೋಡ್ ಮಾಡಿ ಅದಕ್ಕೆ ಟೈಟಲ್ ಹೆಂಗೆ ಬರೀಬೇಕು, ಮತ್ತು ಇದು ಟ್ಯಾಗ್ ಹೆಂಗೆ ಹಾಕಬೇಕು ಮತ್ತು ಡಿಸ್ಕ್ರಿಪ್ಷನ್ ಹೆಂಗೆ ಬರೀಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಒಂದೊಂದೇ ಸ್ಟೆಪ್ಪಲ್ಲಿ ಕಲ್ತ್ಕೊಳ್ಳಿ. ಆ ನಂತರ ನೀವು ಯೂಟ್ಯೂಬ್ನಲ್ಲಿ ಅರ್ನಿಂಗ್ಸ್ ಮಾಡ್ಬೋದು. ಅರ್ನಿಂಗ್ಸ್ ಮಾಡಬೇಕು ಅಂದರೆ ಸ್ವಲ್ಪ ದಿನ ಕಷ್ಟ ಆಯ್ತದೆ. ಹಾಗಂತ ಸಬ್ಸ್ಕ್ರೈಬರು ಒಂದು ವರ್ಷದೊಳಗೆ ಕಂಪ್ಲೀಟ್ ಆಗಬೇಕು ಮತ್ತು ನಾಲ್ಕು ಒಂದು ಸ ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್ ಒಂದು ವರ್ಷಕ್ಕೆ ಕಂಪ್ಲೀಟ್ ಆಗಬೇಕು ಅಂತೇನಿಲ್ಲ. ಬಟ್ ರೂಲ್ಸ್ ಪ್ರಕಾರ ಹಂಗೈತೆ. ಬಟ್ ನೀವು ಏನಂತ ಹೇಳಿದ್ರೆ ಅದನ್ನು ಫಾಲೋ ಮಾಡಿ. ಆಗಲಿಲ್ಲ ಅಂತ ಹೇಳಿದ್ರು ನೀವು ಬೇಜಾರು ಮಾಡ್ಕೊಕೋಬೇಡಿ. ಯಾಕೆಂದರೆ ಅದಕ್ಕೆ ಏನೇ ಸಮಸ್ಯೆ ಬಂದರೂ ನಿಮಗೆ ಹೇಳ್ತೀನಿ. ಮೊದಲಿಗೆ ವೀಡಿಯೋ ಮಾಡಬೇಕಾದ್ರೆ ಸುಮಾರು ಅಪ್ಲಿಕೇಶನ್ ಬರ್ತವೆ.
ಯೂಟ್ಯೂಬ್ಗೆ ಅಪ್ಲಿಕೇಶನ್ ಯಾವ್ಯಾವು ಅಂತ ಹೇಳಿದ್ರೆ ಕ್ರಿಯೇಟಿವ್ ಅಪ್ಲಿಕೇಶನ್ ಒಂದು ಮತ್ತು ವೈ ಟಿ ಸ್ಟುಡಿಯೋನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಎಷ್ಟೋ ಜನಕ್ಕೆ ಏನಂತ ಹೇಳಿದ್ರೆ ಬ್ಯಾಕ್ಗ್ರೌಂಡು ರಿಮೂವ್ ಮಾಡಬೇಕು ಅಂದರೆ ಬ್ಯಾಕ್ಗ್ರೌಂಡ್ ಸೌಂಡನ್ನು ನಾವು ರಿಮೂವ್ ಮಾಡೋದು ಹೆಂಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಒಂದೊಂದೇ ಹಂಗೆ ಒಂದೊಂದು ಸ್ಟೆಪ್ಪನ್ನು ಕಲೀರಿ. ಜೊತೆಗೆ ಏನಾದ್ರು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಮೆಸೇಜ್ ಮುಖಾಂತರ ನನಗೆ ತಿಳಿಸ್ಕೊಡಿ, ನಾನು ಅಪ್ಡೇಟ್ ಮಾಡಿಕೊಡ್ತೀನಿ ಯಾವ ಥರ ಏನು ಅಂತ. ಮೊದಲಾಗಿ ಪ್ರಾರಂಭ ಮಾಡಿ, ಒಳ್ಳೆಯದಾಗಲಿ ಎಲ್ಲರಿಗೂ. ಧನ್ಯವಾದ.